ಈ ದಿನ ಬೆಂಗಳೂರು ರಾಜಾಜಿನಗರಲ್ಲಿ ಒಂದು ಸಭೆ ಮಾಡಿದಿರಾ, ಸಭೆ ಯಶಸ್ವಿ ಮಟ್ಟದಲ್ಲಿ ನಡೆಸಿರಾ. ಈ ಸಭೆ ಬಗ್ಗೆ ಮುಖ್ಯ ಉದ್ದೇಶಗಳು ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ಅಹಿಂದ ಅಂದ್ರೆ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟ. ನಾವು ಏನು ಅಹಿಂದ ಅಂತ ಮಾಡಿದೀವಿ, ಇದು ತುಂಬಾ ಹಿಂದೆ ಹಿಂದೆನೆ ಸುಮಾರು ಜನ ಮಾಡ್ಕೊಂಡಿದ್ದಾರೆ. ಮತ್ತೆ ನಮ್ಮ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಈಗ ಇದನ್ನ ಮುಂದುವರಿಸಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಮುಂದುವರೆದಿದ್ದಾರೆ. ಈಗ ಅಹಿಂದ ನಾವು ಮುಂದೆ ತಗೊಂಡು ಹೋಗ್ಬೇಕು ಅಂತ ನಮ್ಮ ಹಿರಿಯರೆಲ್ಲ ಸೇರಿ ಅಹಿಂದ ಒಕ್ಕೂಟ ಮುಂದುವರ್ಸ್ಕೊಂಡು ಬರ್ತಾ ಇದೆ. 2023-24ನೇ ಇಸ್ವಿಯಿಂದ register number DRDWSOR 497, register number DRDWSOR 497 register number ಇದು 2023-24ನೇ ಸಾಲಿನಲ್ಲಿ ಆರಂಭಿಸಿದ್ರು. ಇದಕ್ಕೆ ಫಸ್ಟ್ ರಾಜ್ಯ ಕಮಿಟಿನಲ್ಲಿ ತೀರ್ಮಾನ ಮಾಡಿ ಒಬ್ಬರ ಪ್ರಭುಲಿಂಗ ದೊಡ್ಡಮನಿ ಅಂತ ರಾಜ್ಯಾಧ್ಯಕ್ಷರು ಮಾಡಿದ್ರು. ಅವರು ಸಾಮಾಜಿಕ ಜಾಲತಾಣನ ತುಂಬಾ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅವ್ರ ಮೇಲೆ ರಾಜ್ಯ ಕಾರ್ಯಕಾರಿಣಿ ಕಮಿಟಿಯವರು ಚರ್ಚೆ ಮಾಡಿ ಸಭೆ ನಿಗದಿ ಮಾಡಿ ಕರೆದ್ರು ಅವ್ರು ಬರದೇ ಇರೋ ಕಾರಣ, 4ರಿಂದ 5 ಸಾರಿ ಸಭೆ ಮಾಡಿ ಕರೆದಿದ್ದಾರೆ, ಬಂದಿಲ್ಲ. ಆದ ಕಾರಣ ಅವರನ್ನ ನಾನು ಈಗ ಹೇಳದಂತ ರಿಜಿಸ್ಟರ್ ನಂಬರ್ ಇಂದ ಅವ್ರನ್ನ ವಜಾ ಮಾಡಲಾಗಿದೆ. ಇನ್ ಮುಂದೆ ಇದೇ ರಿಜಿಸ್ಟರ್ ನಂಬರ್ಗೆ ನಮ್ಮ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿ ನಮ್ಮ ರಾಜ್ಯ ಕಮಿಟಿಯವರೆಲ್ಲ ಸೇರಿ ನಮ್ಮ CM ಕರಡಿಗೊಪ್ಪರವರನ್ನ ಆಯ್ಕೆ ಮಾಡಿದ್ದಾರೆ. ಇನ್ನು ಮುಂದೆ CM ಕರಡಿಗೊಪ್ಪರವರು ಈ ಸಾಲಿನಲ್ಲಿ ಮುಂದುವರಿತಾರೆ ರಾಜ್ಯಾಧ್ಯಕ್ಷರಾಗಿ. ಅದೇ ಪ್ರಕಾರವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಳ್ಳಾರಿ ವೀರೇಂಗೌಡರು ಕಾರ್ಯಾಧ್ಯಕ್ಷರಾಗಿ ಮುಂದುವರಿತಾರೆ. ಅದೇ ರೀತಿಯಾಗಿ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ನಮ್ಮ ಮಾಲೇಗೌಡರು, KS ಮಾಲೇಗೌಡರು ಕಾರ್ಯಾಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಅದೇ ರೀತಿಯಾಗಿ OBC ಘಟಕದ ರಾಜ್ಯಾಧ್ಯಕ್ಷರಾಗಿ ಮೈಸೂರು ಕೃಷ್ಣಪ್ಪರವರು ಮುಂದುವರಿತಾ ಇದ್ದಾರೆ. ಇದೇ ರೀತಿ ನಾವು ಎಲ್ಲರೂ ಇವತ್ತು ಆಯ್ಕೆ ಮಾಡಾಗಿದೆ, ಎಲ್ಲರನ್ನು ಕಾರ್ಯಕ್ರಮ ಮಾಡಿ ಆಯ್ಕೆ ಮಾಡಾಗಿದೆ. ಇನ್ನು ಎಲ್ಲಾರನ್ನು ಹೇಳ್ತಾ ಹೋದ್ರೆ ತುಂಬಾ ಇದಾಯ್ತು. ನಾವು ಅದನ್ನ ನಿಮ್ಗೆ ವಾಟ್ಸಪ್ ಅಲ್ಲಿ ಕಳಿಸ್ಕೊಡ್ತೀವಿ. ಇನ್ ಮುಂದೆ ನಮ್ಮ ಕರಡಿಯಪ್ಪ ಅವರು ಅಧ್ಯಕ್ಷರು ಏನ್ ಹೇಳ್ತಾರೆ, ಆ ರೀತಿಯಲ್ಲಿ ನಮ್ಮ ಹಿಂದನ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮ್ಮನ್ನ ಕರ್ನಾಟಕ ರಾಜ್ಯದ ಯುವ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ನಾನು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಮುಂದುವರೆದ ಭಾಗವಾಗಿ ನಾನು ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ, ಮತ್ತೆ ನಮ್ಮ CM ಕರಡಿಯಪ್ಪರವರು ರಾಜ್ಯಾಧ್ಯಕ್ಷರಾಗಿ, ಜೊತೆಗೆ ನಮ್ಮ ಸ್ನೇಹಿತರ ಬಳ್ಳಾರಿ ವೀರಂಗೌಡರು ಮತ್ತೆ ನಮ್ಮ ಮಾಲೇಗೌಡರು, ನಮ್ಮ ರಾಜ್ಯ ಕಮಿಟಿ ಏನಿದೆ ಎಲ್ಲಾರು 31 ಜಿಲ್ಲೆಗೂ ಬರ್ತೀವಿ. 31 ಜಿಲ್ಲೆಗೆ ಬಂದು ನಮ್ಮ ಈ ರಿಜಿಸ್ಟರ್ ನಂಬರ್ಲಿ ಮೊದಲು ಏನು ಆದೇಶ ಪತ್ರ ಕೊಟ್ಟಿದೆ, ಎಲ್ಲಾನು ಇವತ್ತು ವಜಾ ಮಾಡಿದ್ದಾರೆ ನಮ್ಮ ಅಧ್ಯಕ್ಷರು. ಮುಂದಿನ ದಿನಗಳಲ್ಲಿ ನಾವು ಪ್ರತಿಯೊಂದು ಜಿಲ್ಲೆಗೂ ಭೇಟಿ ಕೊಟ್ಟು ಪ್ರತಿಯೊಂದು ಜಿಲ್ಲೆಗೂ ಅಧ್ಯಕ್ಷರುಗಳು ಮತ್ತೆ ಎಲ್ಲಾ ಘಟಕದ ಅಧ್ಯಕ್ಷರುಗಳನ್ನು ನೇಮಕ ಮಾಡ್ತೀವಿ. ಯುವಕರು ದಯವಿಟ್ಟು ಸಹಕಾರ ಮಾಡಬೇಕು. ನಾವು ಇವಾಗ ಒಂದು ಗ್ರೂಪ್ ಮಾಡ್ತೀವಿ ಮೊಬೈಲ್ ಅಲ್ಲಿ ಎಲ್ಲ. ನಾವು ಈಗಾಗಲೇ ಎಲ್ಲಾರ್ಗು ಹೇಳಿದೀವಿ. ಕರ್ನಾಟಕ ರಾಜ್ಯದ ಎಲ್ಲಾ ಭಾಗದಿಂದನೂ ಬಂದಿದ್ದಾರೆ ಎಲ್ಲಾರು. ಎಲ್ಲಾರ್ಗು ಮುಖಂಡರಿಗೂ ಹೇಳಿದೀವಿ. ಎಲ್ಲ ಗ್ರೂಪ್ ಮಾಡ್ತೀವಿ. ಪ್ರತಿಯೊಂದು ಜಿಲ್ಲೆನಲ್ಲೂ ಬಂದು ನಾವು ಜಿಲ್ಲೆಯ ಆಯ್ಕೆ ಮಾಡ್ತೀವಿ. ಇದು ಹಳೇದನ್ನ ರದ್ದು ಮಾಡಿದೀವಿ.
ಸರ್, ಈಗ ತಾವು ಮಾತಾಡ್ತಾ ಇದ್ದಾಗ ತಾವು ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿದ್ದೀರಾ ಅಂತ ಹೇಳಿದ್ರ, ಬಹಳ ಸಂತೋಷ ಆಯ್ತು ಸರ್. ಈಗ ನೋಡಿ, ಈಗ ಏನಿದೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಯುವಕರು, ಯುವತಿಯರು ಒಂದು ರಾಜ್ಯ ರಾಜಕಾರಣಕ್ಕೆ ಬರಬೇಕು ಅಂತ ಆಸೆ ಪಡ್ತಾರೆ. ಬಟ್ ಅವ್ರಿಗೆ ಮಾರ್ಗದರ್ಶನ ಕೊರತೆ ಇರೋದ್ರಿಂದ ಒಂದು ಒಳ್ಳೆ ಸಂಬಳ ಬರುತ್ತೆ, ಒಂದು IT BT software ಕಂಪನಿಗಳು ಆ ಕಡೆ ಹೋಗ್ತಾ ಇದಾರೆ. ಈ ಒಂದು ರಾಜ್ಯ ರಾಜಕಾರಣ ಬರೋ ತರ ತಾವೇನಾದ್ರೂ ಒಂದು ಯುವಕರು, ಯುವ ಜನತೆಗೆ ಏನಾದ್ರು ಮಾರ್ಗದರ್ಶನ ಕೊಟ್ಟು ರಾಜಕಾರಣಕ್ಕೆ ಬರೋ ತರ ಏನಾದ್ರು ಒಂದು ಕಾರ್ಯೋಜನೆಗಳು ತರ್ಬೋದಾ ಸರ್?
ಖಂಡಿತ. ಖಂಡಿತ ಕಾರ್ಯಕ್ರಮಗಳು ಮಾಡೋದಕ್ಕೆ ನಾವು ಸಿದ್ಧರಿದ್ದೀವಿ. ಅದ್ರಲ್ಲಿ ಏನಾಗಿದೆ ಅಂದ್ರೆ, ಈ ಬಿಜೆಪಿಗೆ ಒಂದು RSS ಒಂದು ಭಾಗವಾಗಿ ಶಕ್ತಿಯಾಗಿ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದೆ. ನಾವು ಈ RSS ಅಂತ ಮನೋವಲಯ ಸಂಘಟನೆಗಳನ್ನ ಬಗ್ಗಿ ಬಡಿಯೋಕ್ಕೋಸ್ಕರ ನಾವು ಅಹಿಂದ ಸಂಘಟನೆ ಮುಂದುವರಿಸ್ತಾ ಇದೀವಿ, ಬಲಪಡಿಸ್ತಾ ಇದೀವಿ. ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಭಾಗವಾಗಿ ನಮ್ಮ ಅಹಿಂದ ಸಂಘಟನೆಯನ್ನು ನಾವು ಸಪೋರ್ಟ್ ಮಾಡ್ತೀವಿ. ನಾವು ಅದಕ್ಕೇನೆ ಹೇಳ್ತಾ ಇರೋದು, ಯುವಕರು, ಯುವತಿಯರು ಯಾರು ಈಗ ನೀವ್ ಹೇಳ್ದೆ ಯಾರು ದುರ್ಬಲರಿದ್ದಾರೆ, ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅವ್ರಿಗೆಲ್ಲ ಅವಕಾಶ ಸಿಗ್ಬೇಕು, ಅವ್ರಿಗೆ ನಾವು ತಿಳುವಳಿಕೆ ಹೇಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಂದು ಜಿಲ್ಲೆಗೂ ಪ್ರವಾಸ ಮಾಡ್ತಾ ಇದೀವಿ. ಯುವಕರು, ಯುವತಿಯರು, ವಿದ್ಯಾವಂತರು ದಯವಿಟ್ಟು ಸಹಕರಿಸಿ ನಮ್ಮ ಅಹಿಂದ ಸಂಘಟನೆಗೆ ಬೆಂಬಲ ಕೊಡಿ. ನೀವು ಬೆಳೆಯಿರಿ, ಸಂಘಟನೆಯನ್ನು ಬಲಪಡಿಸಿ.
ಸರ್, ಒಂದು ಕಡೆ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈಗ ಏನಿದೆಯೋ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವರು, ನಮ್ಮ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯ ಸಂಘ ವಿಭಾಗದ ರಾಜ್ಯಾಧ್ಯಕ್ಷರು ರಂಗಸ್ವಾಮಿ ಅನ್ನೋರು ತಾವು ಎಲ್ಲ ಒಂದು ಶ್ರಮ ಪಟ್ಟಿರೋದಕ್ಕೆ ಒಂದು 5 ಗ್ಯಾರಂಟಿ ಸಕ್ಸಸ್ ಆಗಿದೆ.
ಹೌದು.
ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ಲದೆ ಬಡವರಿಗೋಸ್ಕರ 96,000 ಕೋಟಿ ಮೀಸಲಿಟ್ಟು ಅಷ್ಟು 96,000 ಕೋಟಿನ ಬಡವರಿಗೆ ತಲುಪ್ತಾ ಇದೆ. ನಿಮ್ಮ ಅನುಭವ, ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ನಾಲೆಡ್ಜ್, ಈ ಒಂದು 5 ಗ್ಯಾರಂಟಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈ ಪಂಚಗಾರಿ ಗ್ಯಾರಂಟಿ ಏನ್ ಕೊಟ್ಟಿದ್ರು ನಮ್ ಕಾಂಗ್ರೆಸ್ ಪಕ್ಷದವ್ರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ, ಅದನ್ನ ಶಿಸ್ತುಬದ್ಧವಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ DK Shivakumar ಅವರು ಇಬ್ರು ಸೇರಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಇದನ್ನ ಟೀಕೆ ಮಾಡ್ತಾ ಇದ್ರು ಬಿಜೆಪಿ ಅವರು, ವಿರೋಧ ಪಕ್ಷದವರೆಲ್ಲ ಟೀಕೆ ಮಾಡ್ತಾ ಇದ್ರು. ಈಗ ಇದೇ ಟೀಕೆ ಮಾಡ್ತಿದ್ದಂತ ವಿರೋಧ ಪಕ್ಷದವರು ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತದ ವೈಖರಿಯಿಂದ ನೋಡಿ ಯುವ ಜನತೆಗೆ, ಯುವಕರಿಗೆ ಮತ್ತೆ ಹಿಂದುಳಿದವರಿಗೆಲ್ಲ ಸಹಾಯ ಆಗ್ತಾ ಇದೆ. ಇದನ್ನೇ ಬೇರೆ ಜಿಲ್ಲೆ, ಬೇರೆ ಸ್ಟೇಟ್ಗಳಲ್ಲೆಲ್ಲ ಹೋಗಿ ಅಳವಡಿಸ್ಕೊಳ್ತಾ ಇದ್ದಾರೆ. ಇದರಿಂದ ನಾವು ವಿರೋಧಿಗಳಿಗೆ ಏನು ಹೆಚ್ಚು ಉತ್ತರ ಕೊಡ್ಬೇಕಾಗಿಲ್ಲ. ಅದನ್ನ ಸರ್ಕಾರ ಮಟ್ಟದಲ್ಲಿ ಸಾಹೇಬ್ರು ಮಾತಾಡ್ಕೊತಾರೆ. ನಾವು ಅಹಿಂದ ಸಂಘಟನೆಯನ್ನ ಬಲಪಡಿಸಿ ಕಾಂಗ್ರೆಸ್ ಪಕ್ಷ ಹಾಗೂ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಕೈನ ಬಲ ಕೊಡಿಸ್ಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಇವತ್ತಿನ ಸಭೆಯಲ್ಲಿ ರಾಯಚೂರು ಭಾಗದಿಂದ ಬಂದಿರತಕ್ಕಂತ ಕೆ ಬಸಪ್ಪ ಕಾಮಂಕಿಯರವ್ರನ್ನ ನಮ್ಮ ರಾಜ್ಯ ಕಮಿಟಿಯವರೆಲ್ಲ ಸೇರಿ ರಾಯಚೂರು ಜಿಲ್ಲಾಧ್ಯಕ್ಷರಾಗಿ ಮುಂದುವರಿದಕ್ಕೆ ಎಲ್ಲರೂ ಅಭಿಪ್ರಾಯ ಕೊಟ್ಟಿರ್ತಾರೆ. ಇನ್ನು ಮುಂದೆ ರಾಯಚೂರು ಜಿಲ್ಲೆಗೆ ಕೆ ಬಸಪ್ಪ ಕಾಮಂಕಿಯವರು ಮುಂದುವರಿಯುತ್ತಾರೆ ಮತ್ತು ರಾಯಚೂರು ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಶಿವರಾಜು ಜಾನೇಕಲ್ ಅವರು ಮುಂದುವರಿಯುತ್ತಾರೆ.
ನರೇಂದ್ರ ಸ್ವಾಮಿ ಅಂದ್ರೆ ರೈತಾಪಿ ಒಂದು ಮಾರ್ಗ ಮುಖಾಂತರದಲ್ಲಿ ಸಂಘಟನೆ ಕಟ್ತಾರೆ. ಅಲ್ಲಿ ಶಿಷ್ಯರಾಗಿರ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಸರ್, ನಿಮ್ಗೆ ಗೊತ್ತಿರ್ಬೇಕು ಇವ್ರ ಬಗ್ಗೆ ಎಲ್ಲ ವಿಷಯ. ಸಿದ್ದರಾಮಯ್ಯ ಸಾಹೇಬ್ರು ಏನ್ ಮಾಡ್ತಾರೆ, ಆ ಒಂದು ಅನುಕೂಲವಾದ ಮುಖಾಂತರವಾಗಿ ಈ ರೈತ ಸಂಘಟನೆ ಪಾಲ್ಗೊಳ್ತಾರೆ. ಅದಾದ ನಂತರಕ್ಕೆ ಅಹಿಂದ ಶಕ್ತಿನೇ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿ ಎರಡನೇ ಸಾರಿ ಅಧಿಕಾರ ಸ್ವೀಕಾರ ಮಾಡ್ಲಿಕ್ಕಾಗ್ತದೆ. ಈ ಅಹಿಂದ ಅನ್ನೋ ಸಂಘಟನೆ ಇರ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ನಿಜವಾಗಿ ಒಂದು MLA minister ಆಗಿ ಒಂದು ಸೈಡ್ ನಿಲ್ಬೇಕಾಗಿತ್ತೆ. ಆಗ್ಲಿ ಯಾವುದೇ ಕಾರಣಕ್ಕೂ.